ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಮನುವ ಮನಸ್ ಮನುವಾದಿ ಮನಸ್ಥಿತಿ ಉಳ್ಳ ಒಬ್ಬ ರಾಕೇಶ್ ಕಿಶೋರ್ ಅನ್ನೋನು ಶೂ ಎಸೆಯುತ್ತಾನೆ. ಇದು ಗವಾಯಿಗಾಗಿರೋ ಅವಮಾನ ಅಲ್ಲ, ಇಡೀ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಜಾತಿ ಧರ್ಮದ ಎಲ್ಲ ಜನಾಂಗಕ್ಕೂ ಸಂವಿಧಾನಕ್ಕಾಗಿರೋ ಅವಮಾನ. ಇದನ್ನ ಖಂಡಿಸಲೇಬೇಕು. ಯಾಕಂದ್ರೆ ಈಗಾಗಲೇ ತಡ ಆಗಿದೆ. ತಡ ಆಗೋಕ್ಕೂ ಕಾರಣಗಳಿದೆ. ಸುಮಾರು ಸತಿ ನಾವು ಅನ್ಕೊಂಡು ಮಾಡ್ಕೋಬೇಕಂತ ನಾವೆಲ್ಲ ಒಬ್ಬೊಬ್ರು ಮಾಡೋಕ್ಕಿಂತ ನಾವು ಕೋಲಾರ ಜಿಲ್ಲೆಯಿಂದ ಎಲ್ಲ ಮಿತ್ರರೆಲ್ಲ ಫೋನ್ ಮಾಡಿದ್ರು, ಮೊನ್ನೆ ಮೀಟಿಂಗ್ ಅನ್ನು ಕರೆದಿದ್ರು. ನಾವೇನ್ ಹೇಳ್ಕೊಂಡ್ವಿ ಅಂದ್ರೆ, ಆಯ್ತು ಒಂದು ಚರ್ಚೆ ಮಾಡಿ ತಾಲೂಕಿನಲ್ಲಿ, ಆಮೇಲೆ ಡಿಸೈಡ್ ಮಾಡೋಣ ಅಂತ. ಈಗ ಮೊನ್ನೆ ಜಿಲ್ಲೆಗೆ ನಮ್ಮನ್ನು ಕರೆದಾಗ ನಾವು ಹೋರಾಟದಲ್ಲಿ ನಮ್ದು ಯಾವುದೋ ಒಂದು ಹೋರಾಟ ನಡೀತಾ, ಆ ಹೋರಾಟ ಸಿದ್ಧತೆಗಳಲ್ಲಿ ನಾವು ಇದ್ವಿ. ಹಾಗಾಗಿ ವಿಜಯ್ ಕುಮಾರ್ ಅವ್ರಿಗೆ ಹೇಳಿ ನಾವು ಹೇಳಿದ್ವಿ, ಇಲ್ಲಪ್ಪ ಇಲ್ಲಿನ ರೆಸಿಡೆನ್ಸ್ ಆಗಿ ನೀವು ಹೋಗಿ ಅಲ್ಲಿ ಏನು ಮಾತುಕತೆ ನಡೆಯುತ್ತೋ ಅದೆಲ್ಲ ಕೇಳ್ಕೊಂಡ್ ಬಾ, ಆಮೇಲೆ ಇಲ್ಲಿ ಕೂತ್ಕೊಂಡು ನಾವೇ ಬೇಕಾಗಿದೆ ಚರ್ಚೆ ಮಾಡೋಣ ಅಂತ ಹೇಳಿದ್ವಿ. ಆತನ ಹೋಗಿದ್ದಾನೆ, ಎಲ್ಲ ತಿಳ್ಕೊಂಡು ಬಂದಿದ್ದಾನೆ. ಹಾಗಾಗಿ ಏನು ಇವತ್ತು ಆ ರಾಕೇಶ್ ಕಿಶೋರ್ ಮೇಲೆ ಹೋರಾಟ ಮಾಡ್ಬೇಕಂದ್ರೆ ಹೋರಾಟಗಳಿಗೆ ಈಗ ಸ್ವಲ್ಪ ಕುಗ್ಗಿದೆ. ಮೊದಲು ಒಂದು ಕರಪತ್ರ ಬಿಡುಗಡೆ ಆಗ್ತಾ ಇದೆ, ಈ ತರ ಬಂದಿದೆ ಅಂದ್ರೆ ಆಟೋಮೆಟಿಕ್ ಜನರಲ್ ಆಗಿ ಅವರೇ ಬಾಗಿಲು ಮುಚ್ಚೋ ಕೆಲಸ ಆಗ್ತಾ ಇತ್ತು. ಇವತ್ತು ಇಲ್ಲಿ ವಿಷಬೀಜ ಒಂದಿದೆ, ಅದೇ ಮನುವಾದಿ. ಆ ಮನುವಾದಿ ವಿಷಬೀಜಗಳು ಬೇಕಂತಾನೆ ಅಂಗಡಿಗಳು ತೆಗೀತಾರೆ, ನಮ್ಮನ್ನು ರೊಚ್ಚಿಗಟ್ಟೋದಕ್ಕೆ, ಗಲಾಟೆ ಮಾಡೋದಕ್ಕೆ. ನಾವೇನಾದ್ರೂ ಗಲಾಟೆ ಮಾಡ್ತೀವಿ ಅಂತ ಗಲಾಟೆ ಮಾಡ್ಬೇಕಾಗಿರೋ ಅವಶ್ಯಕತೆ ನಮಗಿಲ್ಲ. ಬಂದು ಬಂದು ಕರೆ ಜ ಕೊಡೋ ಜವಾಬ್ದಾರಿ ನಮ್ದು, ಮಾಡೋದು ಬಿಡೋದು ಅವ್ರದ್ದು. ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪರ್ಮಿಷನ್ ಕೇಳಿದಾಗ ಅವರು ನಮ್ಗೊಂದು ಕಂಡೀಷನ್ ಹಾಕಿ ಕಳಿಸ್ತಾರೆ. ಏನಂತ ಹೇಳ್ತಾರೆ ಅವರು, ನೀವು ಬಂದ್ಗೆ ಕರೆ ಮಾಡಿ ಬಂದ್ ಮಾಡ್ಕೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ. ಆ ಅದು ಬಿಟ್ಟು ನೀವಾಗಿ ನೀವು ಹೋಗ್ಬಿಟ್ಟು ಅಂಗಡಿ ಮಾರ್ಗ ಮುಚ್ಚಬೇಕು ಅದು ಇದು ಅಂತ ಮಾಡಿದ್ರೆ ಯಾರು ಇದ್ರಲ್ಲಿ ಆ ಮುಖ್ಯಸ್ಥರು ಇರ್ತಾರೋ ಅವ್ರ ಮೇಲೆ ಕೇಸುಗಳು ದಾಖಲಿಸ್ತಾರೆ. ನಮ್ ಕೇಸ್ಗಳು ದಾಖಲಿಸೋದೇನು ಹೊಸದಲ್ಲ, ಆ ಕೇಸ್ಗಳು ಬಿಡೋಣ. ಮೊದಲು ನೀವು ಒಂದು ಕೆಲಸ ಮಾಡ್ಬೇಕಂತ ನಿಮ್ಗೆ ಒಂದು ಕಿವಿ ಮಾತು ಹೇಳ್ಬಿಟ್ಟು ಹೋಗ್ತೀನಿ. ಬಂದ್ಗೆ ಮುಂಚೆ ಕರಪತ್ರ ಇರಬೇಕು. ಆ ಕರಪತ್ರವನ್ನ ಆಟೋ ಮುಖಾಂತರ ನಗರ ಎಲ್ಲ ಸ್ಪ್ರೆಡ್ ಆಗ್ಬೇಕು, ಹೌದಾ? ಅಲ್ಲ, ಆ ಕರಪತ್ರ ಆಟೋನಲ್ಲಿ ಪ್ರಚಾರ ಆಗ್ಬೇಕು. ಈ ತರ ಇಡೀ ಭಾರತ ದೇಶದಲ್ಲಿ ಈ ತರ ಸಂವಿಧಾನಕ್ಕೆ ಅವಮಾನ ಆಗಿದೆ, ಎಲ್ಲ ಸಮಾನ ಮನಸ್ಕೃತ ದಯವಿಟ್ಟು ಅಂಗಡಿ ಮಾಲೀಕರು ಅವ್ರ ಗಮನಕ್ಕೆ ತರಬೇಕಾಗಿದೆ. ನಾವು ನೀವು ದಯವಿಟ್ಟು ಅಂಗಡಿ ಮಾಲೀಕರನ್ನ ಮುಚ್ಚಬೇಕು, ದಯವಿಟ್ಟು ತೆಗೀಬಾರ್ದು, ಗಲಭೆ ಆದ್ರೆ ಜವಾಬ್ದಾರಿ ನಾವಂತೂ ಒಂದು ಮೆಸೇಜ್ ಹೋಗ್ಬೇಕು. ಇಲ್ಲ ಇನ್ನ ಸಾಧ್ಯವಾದ್ರೆ ಒಂದು ದಿನ ಎರಡು ದಿನ ಮುಂಚಿತವಾಗಿ ಕರಪತ್ರ ಆಟೋನಲ್ಲಿ ಪ್ರಚಾರ ಆಗ್ಬೇಕು. ಒಂದು ದಿನ ಮುಂಚಿತವಾಗಿ ಒಂದು ಬೈಕ್ ರ್ಯಾಲಿ, ಒಂದು ನಾಲ್ಕು ಗಂಟೆ ಐದು ಗಂಟೆ ಸಮಯದಲ್ಲಿ ಒಂದು ಬೈಕು ಒಂದು ರೌಂಡು ಹೋಗೋಕ್ಕಾದ್ರೆ ಪ್ರಯತ್ನ ಮಾಡಿ.
ಮಾಡ್ಲೇಬೇಕನ್ನೋದೇನೂ ಇಲ್ಲ, ಪ್ರಯತ್ನ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಪ್ರಚಾರ ಆಗತ್ತೆ ಅಷ್ಟೇ. ಇದ್ರ ಜೊತೆ ಜೊತೆಗೆ ಮಾಧ್ಯಮ ಮಿತ್ರರು ಈ ತರ ಬಂದ್ಗೆ ಎಲ್ಲಾ ಸಂಘ ಸಂಸ್ಥೆಗಳು ಸಪೋರ್ಟ್ ಮಾಡ್ತಾ ಇದೆ. ದಯವಿಟ್ಟು ಎಲ್ರೂ ಹೆಚ್ಚಿನ ಪ್ರಚಾರ ಮಾಧ್ಯಮ ಹಾಗೂ ನಮ್ಮ ಸಂಘ ಸಂಸ್ಥೆಗಳನ್ನು ಚರ್ಚೆ ಆಗ್ಬೇಕು. ಇದರಲ್ಲಿ ದಯವಿಟ್ಟು ಜಬಿ ನೀವೆಲ್ಲ ಯುವಕರಿದ್ದೀರಾ, ಮೈನಾರಿಟೀಸ್ನ ಇದರಲ್ಲಿ ಹೆಚ್ಚಾಗಿ ತಗೋಬೇಕು. ನಮ್ಮವರು ಸ್ವಲ್ಪ ಎಲ್ಲ ಇದರಲ್ಲಿ ಜಾತಿ ಭೇದ ಧರ್ಮ ಏನು ಬಿಟ್ಟು ಸಂವಿಧಾನವನ್ನು ಉಳಿಸಬೇಕು. ಪ್ರಭಾ ಪ್ರಜಾಪ್ರಭುತ್ವ ಬದುಕ್ಬೇಕಂದ್ರೆ ಇಂಥ ಕಿಡಿಗೇಡಿಗಳನ್ನ ಗಲ್ಲು ಶಿಕ್ಷೆ ಆಗ್ಬೇಕು, ಗಡಿಬಾರ್ ದೇಶದಿಂದಾನೇ ಗಡಿಬಾರ್ ಮಾಡ್ಬೇಕು. ಈ ಒಂದು ಕೆಲಸ ಮಾಡ್ಬೇಕಂತ ಹೇಳ್ತಾ ಮಿಕ್ಕಿರೋ ವಿಚಾರಗಳು ತಾವೇನ್ ನಿರ್ಧಾರಗಳು ತಗೊಂತೀರೋ ನಿಮ್ಮ ನಿರ್ಧಾರಗಳಿಗೆ ಹಿರಿಯರೆಲ್ಲ ಇದ್ದೀರಾ ನೀವೆಲ್ಲ, ನೀವೇನ್ ನಿರ್ಧಾರಗಳು ತಗೊಂತೀರೋ ನಿಮ್ಮ ನಿರ್ಧಾರಕ್ಕೆ ನಮ್ಮ ಸಂಯೋಗ ಸಂಸ್ಥೆ ಬದ್ಧವಾಗಿರ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗ್ತಾನೆ. ಜೈ ಭೀಮ್, ಜೈ ಭಾರತ್.